ಪೂಜೆಗೆಲ್ಲ ತಯಾರಾಗಿತ್ತು. ನಮಗೆ ಪೂಜೆ ಮಾಡೋ ಮನಸ್ಸೇ ಹೊಂಟೋಯ್ತು. ಯಾಕೋ ಟೈಮ್ ಸರಿಯಾಗಲಿಲ್ಲ. ಫೈನಲಿ ನಮ್ಮ ಗಾಡಿ ರೆಡಿ ಆಯಿತು. ಈ ಥರ ಲುಕ್ಕು. ಹಾಯ್, 3 ಗಂಟೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬ ದಿನ ಆಗ್ಬಿಟ್ಟಿತ್ತು ವೀಡಿಯೋಗಳು ಹಾಕಿ. ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಇವತ್ತು ಗಾಡಿ ಪೂಜೆ ಮಾಡೋಣ ಅಂದ್ಬಿಟ್ಟು, ಧನಲಕ್ಷ್ಮಿ ಪೂಜೆ ಎಲ್ಲ ಇವತ್ತು. ಆಯುಧ ಪೂಜೆ ಮಾಡಿರಲಿಲ್ಲ ನಮ್ಮ ಗಾಡಿಗಳ್ಗೆ ಯಾರಿಗೂ. ಅದಕ್ಕೆ ಇವತ್ತು ಗಾಡಿ ಮತ್ತು ಬೋರ್ಗಳು, ಬೈಕು ಎಲ್ಲ ಮಾಡೋಣ ಅಂದ್ಬಿಟ್ಟು ಇವತ್ತು ಮಾಡ್ತಾಯಿದ್ದೀವಿ. ಧನಲಕ್ಷ್ಮಿ ಪೂಜೆ ಅಂತ ಬೇರೆ ಇತ್ತಲ್ವ, ಒಳ್ಳೆ ದಿನ ಅಂದರು, ಅದಕ್ಕೋಸ್ಕರ ಮಾಡ್ತಾಯಿದ್ದೀವಿ. ಇವಾಗ ಟ್ಯಾಕ್ಟ್ರು ವಾಶ್ ಮಾಡ್ತಾಯಿದ್ದೀವಿ. ಹೊಸ ಮಿಷಿನಲ್ಲಿ ವಾಶ್ ಮಾಡ್ತಾಯಿದ್ದೀವಿ. ತಂದಿದ್ದಕ್ಕೂ ಸಾರ್ಥಕ ಆಯಿತು ಹೊಸ ಮಿಷಿನು. ಒಳ್ಳೆ ಸರ್ವಿಸ್ ಮಾಡ್ತಾರಲ್ಲ ಗಾಡಿಗಳು, ಹೊರ್ಗಡೆ ಹೋಗಿ ತೊಳ್ಸ್ಕೊಂಬತ್ತಾರಲ್ಲ, ಅದಕ್ಕಿಂತ ನೀಟ್ ಐತೈತೆ ಗಾಡಿ. ವಾಶ್ ಮಾಡ್ತಾವ್ರೆ. ಇದೇ ಹೊಸ ಮಿಷಿನ್. ಸಿಕ್ಕಾಪಟ್ಟೆ ಮಳೆ, ಯಾವ ಕೆಲಸನೂ ಮಾಡೋಕ್ಕಾಯ್ತಿಲ್ಲ. ಪೂಜೆ ಮಾಡೋಣ ಅಂತ ಇದ್ಕೊಂಡು ನೋಡಿ ಸಿಕ್ಕಾಪಟ್ಟೆ ಮಳೆ ಹೋಯ್ತಾ ಇದೆ. ಇವತ್ತಿನ ಪೂಜೆಗೆ ಇಷ್ಟೆಲ್ಲ ತಯಾರಿ, ಇಷ್ಟೆಲ್ಲ ಐಟಮ್ಸ್ ತಂದಿರೋದು ಇವಾಗ ರೆಡಿ ಮಾಡಬೇಕು.
ಸ್ಕೂಲ್ ಕೊಡು ತೊಳ್ಕೊಂಬೋಗು.
ಹೂವು ಹೂದ ರೇಟ್ ಜಾಸ್ತಿ. ಹಾರ ಹೆಂಗೆ ಹೂವು?
ಹಾರ 300 ರೂಪಾಯಿ.
ಇವು ಆಲೆ ಒಂಥರ ಆಗ್ಬಿಟ್ಟವೆ ಹೂವು ಇಲ್ಲಿ ಒಂದೊಂದು. ಇದು ಇದು ಮಿಕ್ಸ್ ಮಾಡಿ ಕಟ್ಬೇಕಾ?
ಗಾಡಿಗೆ ಒಂದೊಂದು ಹಾಕ್ಬಿಟ್ಟು ಸಿಕ್ಕಿಂಗೆ.
ಕಟ್ಟಕ್ಕೆ.
ಕಟ್ಟಕ್ಕೆ ಬೇಡ. ಇದೊಂದು ಇದೊಂದು ಶೇಶ್ವರ ಟ್ಯಾಕ್ಟ್ರಿ ಮಾತ್ರ.
ಇದು ಹಣ್ಣು, ದ್ರಾಕ್ಷಿ, ಸೇಬು, ಬಾಳೆಹಣ್ಣು, ನಿಂಬೆಹಣ್ಣು.
ದ್ರಾಕ್ಷಿ, ಸೇಬು,
ಇದು ತರಕಾರಿ, ಟೊಮೊಟೊ.
ಚಾಕು ಚಾಕು ತೊಳ್ಕೊಂಬ. ತಿಂತಾ ಇರಂಗೆ ಕೊನೆ.
ಇಷ್ಟು ಐಟಮ್ಸು. ಇವತ್ತಿನ ವಿಡಿಯೋ ಪೂರ್ತಿಯಾಗಿ ತೋರಿಸ್ತೀನಿ ನೋಡಿ. ಫೈನಲಿ ನಮ್ಮ ಗಾಡಿ ಲುಕ್ಕು ಈ ಥರ ಬಂತು. ಡೆಕೋರೇಷನ್, ಸಿಂಪಲ್ ಡೆಕೋರೇಷನ್ ಚೆನ್ನಾಗೈತಾ ನೋಡಿ.
ನಾವೇನೇ ಮಾಡಿದ್ರು ಡಿಫ್ರೆಂಟಾಗಿ ಸಿಂಪಲಾಗಿ ಮಾಡೋದು.
ಚೆನ್ನಾಗೈತಾ? ಚೆನ್ನಾಗೈತೆ ಅಂದರೆ ಕಮೆಂಟಲ್ಲಿ ತಿಳಿಸಿ. ಈ ಥರ ಐತೆ. ಇಲ್ಲಿಂದ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಟ್ಯಾಕ್ಟ್ರಿಗೆ ಅಷ್ಟೇ ಇವಾಗಿನ್ನ ಡೆಕೋರೇಷನ್ ಮಾಡಿರೋದು. ಬಸವಣ್ಣಂಗೆ ಇದಾಕಿದ್ದೀನಿ.
ಹಾಕಿದ್ರೆ ಬೇಡ.
ಈ ಥರ ಆಯಿತು. ಇವಾಗ ಬೈಕಿಗೆ ಹಾಲು ಹಾಕ್ಬಿಟ್ಟು ಬಂದು ಮಾಡ್ತಾರಂತೆ. ಈಗಿನ್ನೂ ಮಾಡಿಲ್ಲ, ತೊಳೆದ್ಬಿಟ್ಟು ನಿಲ್ಸವ್ರೆ. ನಂದು ಇವಾಗ ವಾಶ್ ಮಾಡ್ತಾವ್ರೆ.
ಮಿಷಿನ್ ತಂದಿದ್ದೀವಿ, ಆದರೂ ತೊಳೆದಿಲ್ಲ ಅದನ್ನ.
ಅನಾಥ ಮಗುವಾಗ್ಬಿಟ್ಟಿದೆ ನಮ್ಮದು ಗಾಡಿ, ಯಾರು ತೊಳೆಯೋರೇ ದಿಕ್ಕಿಲ್ಲ ಅದಕ್ಕೆ. ಈ ಥರ ಫೈನಲಿ ಪೂಜೆಯಲ್ಲಿ ಚೆನ್ನಾಗಿ ಕಾಣಿಸ್ತದೆ ನೈಟು.
ಒಣಗಿಲ್ಲ.
ಎತ್ತಿನ ಗಾಡಿ ಈ ಥರ. ಇಲ್ಲಿಗೆ ಪೇಂಟೆ ಮೇಲ್ಗಡೆ ರಿಮ್ಮಲ್ಲ. ನವಿಲುಗಳು. ಬೇಗನೆ ಪೂಜೆ ಮಾಡೋಣ ಬೆಳಕಿದ್ದಂಗೆ ಅಂದ್ಬಿಟ್ಟು ಎಲ್ಲ ಮಾಡ್ಕೊಂಡು ಲಾಸ್ಟ್ ಮೂಮೆಂಟಲ್ಲಿ ಏನೋ ಒಂದು ಸ್ವಲ್ಪ ಪ್ರಾಬ್ಲಮ್ ಆಯಿತು, ಅದಕ್ಕೋಸ್ಕರ ಈ ಥರ ಆಯಿತು. ಏನಾಯಿತು ಅಂದರೆ ನಮ್ಮ ಮನೆಯವ್ರ ಕಾಲಿಗೆ ಒಂದು ಸ್ವಲ್ಪ ಇದಾಗೋಯ್ತು, ಲೇಟಾಗದೆ. ಅದನ್ನು ಅವರು ಆಸ್ಪತ್ರೆಗೆ ಹೋಗಿ ಅದು ಮಾಡ್ಕೊಂಡು ಬರೋಷ್ಟೊತ್ತಿಗೆ ಟೈಮ್ ಆಗೋಯ್ತು. ಅದಕ್ಕೆ ಸ್ವಲ್ಪ ಲೇಟಾಗಿ ಪೂಜೆ ಆಯ್ತಾದೆ. ಮಾಡಲೇಬಾರ್ದು ಇವತ್ತು ಪೂಜೆ ಅಂದ್ಕೊಂಡು ಎಲ್ಲ ರೆಡಿ ಮಾಡಿಬಿಟ್ಟು ಇನ್ನು ಪೂಜೆ ಅಷ್ಟೇ ಮಾಡಬೇಕಾಗಿತ್ತು, ಆಗಲಿಲ್ಲ.
ಅವರು ಸ್ನಾನ ಮಾಡೋಕ್ಕಾಗಲಿಲ್ಲ, ಸ್ನಾನ ಮಾಡೋಂಗಿಲ್ಲ ಅವರು. ಅವರು ಸ್ನಾನ ಮಾಡೋಂಗಿಲ್ಲ ಅಂತ ಹೇಳೋರಂತೆ ಡಾಕ್ಟ್ರು, ಸ್ನಾನ ಮಾಡಿಲ್ಲ. ಹಾಗೆ ಕೈ ಕಾಲು ತೊಳ್ಕೊಂಡು ಪೂಜೆ ಮಾಡ್ತವ್ರೆ. ನಾನು ಎಲ್ಲನೂ ಮಾಡಿದೆ. ಅಂದರೆ ಇವತ್ತು ಪೂಜೆ ಮಾಡೋ ಮನಸ್ಸೇ ಇಲ್ಲ ಈ ಥರ ಆಗಿದ್ದಕ್ಕೆ. ನಾಳೆ ಮಾಡೋಣ ಅಂದ್ಕೊಂಡು, ಆದರೆ ಎಲ್ಲ ಆಗಿತ್ತು. ಫೈನಲ್ ಒಂದು ಪೂಜೆ ಒಂದು ಮಾಡಬೇಕಾಯ್ತು ಅಷ್ಟೇ. ಮಾಡಿಬಿಡೋಣ ಅಂತಂದರು, ಮಾಡ್ತಾಯಿದ್ದೀವಿ. ಅದನ್ನು ತೋರಿಸು ಅಂದೆ ನಿಮಗೆ. ಅವರು ಇವೆಲ್ಲ ಏನು ತೋರಿಸ್ತೀಯ ಫೋನಲ್ಲಿ, ಬೇಡ ವೀಡಿಯೋದಲ್ಲಿ ಅಂದರು. ತೋರಿಸಿಲ್ಲ ವೀಡಿಯೋದಲ್ಲಿ. ಅದಕ್ಕೋಸ್ಕರ ಸ್ವಲ್ಪ ಮಂಕ್ ಮಂಕಾಗಿ ಮಾಡ್ತಾಯಿದ್ದೀವಿ ಪೂಜೆ. ಅಷ್ಟು ಜೋಶಲ್ಲಿದ್ದು ಲಾಸ್ಟ್ ಫೈನಲಿ ಸಿಂಪಲ್ ಆಗೋಯ್ತು. ಇಷ್ಟೇ ಇವತ್ತಿನ ಪೂಜೆ ಎಲ್ಲ, ದೀಪಾವಳಿ ಎಲ್ಲ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋ ಸ್ವಲ್ಪನಾರು ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಯಾರೋ ಹೊಸ್ದಾಗಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟಲ್ಲಿ ಏನು ಎತ್ತ ಅಂತ ಕಮೆಂಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.